ಕಸಕ್ಕೆ ಬಿಸಾಕುವಂತಹ ಸಿಪ್ಪೆಯಿಂದ ಇಷ್ಟೆಲ್ಲ ಪ್ರಯೋಜನಗಳು ಇವೆ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಬಳಸ್ತೀರಾ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಹಣ್ಣಿನ ಸಿಪ್ಪೆಯನ್ನು ನಾವು ಯಾವ್ಯಾವ ರೀತಿಯಲ್ಲಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು, ಏನೇನು ಪ್ರಯೋಜನಗಳಿವೆ ಇದರಿಂದ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಮೊದಲನೇದಾಗಿ ಮಾವಿನ ಹಣ್ಣನ್ನು ತಿನ್ನುವಾಗ ನಮ್ಮೆಲ್ಲರಿಗೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಇದರಲ್ಲಿ ನಮಗೆ ದೇಹದಲ್ಲಿ ಕೊಬ್ಬು ಜಾಸ್ತಿ ಆಗುತ್ತೆ ಮಾವಿನ ಹಣ್ಣನ್ನು ನಾವು ಹೆಚ್ಚು ಹೆಚ್ಚು ತಿನ್ನೋದ್ರಿಂದ ಅಂತ ಟೆನ್ಷನ್ ಇರುತ್ತೆ ಅಲ್ವಾ. ಸೊ ನಾವು ಮಾವಿನ ಹಣ್ಣಿನ ಜೊತೆಯಲ್ಲಿ ಅದರ ಸಿಪ್ಪೆಯನ್ನು ಕೂಡ ತಿಂದಾಗ ನಮಗೆ ಈ ಟೆನ್ಷನ್ ಖಂಡಿತವಾಗ್ಲೂ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬನ್ನು ಕರಗಿಸುವಂತಹ ಶಕ್ತಿ ಈ ಮಾವಿನ ಹಣ್ಣಿನ ಸಿಪ್ಪೆಗಿದೆ. ಇನ್ನು ಶುಗರ್ ಇರೋರಿಗೆ, ಅಂದರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಕೂಡ ಅದೇ ರೀತಿಯಲ್ಲಿ ಮಾವಿನ ಹಣ್ಣನ್ನು ತಿನ್ನುವಾಗ ತುಂಬಾ ಟೆನ್ಷನ್ ಇರುತ್ತೆ, ಚಿಂತೆ ಮಾಡಬೇಕಾಗತ್ತೆ. ಆದರೆ ನಾವು ಮಾವಿನ ಹಣ್ಣಿನ ಸಿಪ್ಪೆಯನ್ನು ಸೇರಿಸಿ ಬಳಸಿದಾಗ ನಮಗೆ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆಗುವಂತಹ ಟೆನ್ಷನ್ ಇರೋದಿಲ್ಲ. ಇನ್ನು ಈ ಸಿಪ್ಪೆಯಲ್ಲಿ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ ನಮಗೆ. ನಾವು ಯಾವುದೇ ಹಣ್ಣಿನ ಸಿಪ್ಪೆಯನ್ನು ತಗೊಂಡ್ರೂ ಕೂಡ ನಮಗೆ ಫೈಬರ್ ಕಂಟೆಂಟ್ ಅದರಲ್ಲಿ ಹೇರಳವಾಗಿ ಸಿಗುತ್ತೆ. ಸೊ ಈ ಮಾವಿನ ಹಣ್ಣಿನ ಸಿಪ್ಪೆಯನ್ನು ನಾವು ಬಳಸೋದ್ರಿಂದ ನಮ್ಮ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕೆಲವೊಂದು ಸರಿ ನಮಗೆ ಮಾವಿನ ಹಣ್ಣು ತಿಂದಾಗ ಅಜೀರ್ಣ ಎಲ್ಲ ಆಗುತ್ತೆ ಅಲ್ವಾ, ಹೊಟ್ಟೆ ನೋವೆಲ್ಲ ಬರುತ್ತೆ. ಅವುಗಳನ್ನು ದೂರ ಇಡೋಕೆ ಕೂಡ ನಾವು ಮಾವಿನ ಹಣ್ಣನ್ನು ಸಿಪ್ಪೆ ಸಮೇತ ತಿನ್ನೋದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಮಾವಿನ ಹಣ್ಣಿನ ಸಿಪ್ಪೆ ಅಂತಾನೆ ಹೇಳಬಹುದು. ಇದರಲ್ಲಿ ವಿಟಮಿನ್ ಸಿ ಹಾಗೇನೆ ವಿಟಮಿನ್ ಎ ಎರಡೂ ಕೂಡ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ನಮಗೆ ಮುಖದಲ್ಲೆಲ್ಲ ಪದೇ ಪದೇ ಮೊಡವೆ ಕಲೆ ಎಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದ್ದು. ಯಾವ ರೀತಿ ಬಳಸಬಹುದು ಅಂತ ಹೇಳಿದ್ರೆ, ಒಂದು ಚಮಚ ಆಗುವಷ್ಟು ಮಾವಿನ ಹಣ್ಣಿನ ಸಿಪ್ಪೆಯ ಪೇಸ್ಟ್ ಹಾಗೇನೆ ಅರ್ಧ ಚಮಚ ಆಗುವಷ್ಟು ಮೊಸರನ್ನ ಸೇರಿಸಿ ಅದನ್ನ ಫೇಸ್ ಪ್ಯಾಕ್ ತರ ಹಚ್ಕೊಳ್ಬೇಕು. ಒಂದು 20 ನಿಮಿಷ ಬಿಟ್ಟು ನಾವು ನಾರ್ಮಲ್ ತಣ್ಣೀರಲ್ಲಿ ಇದನ್ನ ವಾಶ್ ಮಾಡಬಹುದು. ಇನ್ನು ನಾವು ಮಾವಿನ ಹಣ್ಣು ಸಿಗದೇ ಇರೋ ಟೈಮಲ್ಲಿ ಕೂಡ ಇದನ್ನು ಬಳಸಬೇಕು ಅಂತಾದರೆ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಅದನ್ನು ಮೊಸರು ಅಥವಾ ಹಾಲು ಅಥವಾ ನೀರಿನ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿ ಹಚ್ಕೊಳ್ಬಹುದು. ಇದರಿಂದಾಗಿ ಮೊಡವೆ ಕಲೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಯಲ್ಲಿ ಚರ್ಮ ಸಾಫ್ಟ್ ಆಗೋದಕ್ಕೆ ಕೂಡ ಸಹಾಯ ಆಗುತ್ತೆ. ಹಾಗೆಯೇ ಮುಖದಲ್ಲಿ ಚರ್ಮದಲ್ಲೆಲ್ಲ ಸುಕ್ಕು ನೆರಿಗೆ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಮಾವಿನ ಹಣ್ಣಿನ ಸಿಪ್ಪೆಯ ಪೇಸ್ಟ್ ಹಾಗೇನೆ ರೋಸ್ ವಾಟರ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ನಾವು ಫೇಸ್ ಪ್ಯಾಕ್ ತರ ಬಳಸಬಹುದು. ಇದರಿಂದಾಗಿ ಚರ್ಮದಲ್ಲಿ ಸುಕ್ಕು ನೆರಿಗೆ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ ಆರೋಗ್ಯದ ದೃಷ್ಟಿಯಿಂದ ಅಂತ ಅಲ್ಲ, ನಾವು ನಾರ್ಮಲ್ ಆಗಿ ಕಸಕ್ಕೆ ಬಿಸಾಕುವಂತಹ ಮಾವಿನ ಹಣ್ಣಿನ ಸಿಪ್ಪೆಯನ್ನ ನಾವು ಗೊಬ್ಬರವನ್ನ ಮಾಡೋದಕ್ಕೆ ಕೂಡ ಬಳಸ್ಕೊಳ್ಬಹುದು. ಸ್ವಲ್ಪ ಒಂದು ಲೇಯರ್ ಆಗುವಷ್ಟು ಮಾವಿನ ಹಣ್ಣಿನ ಸಿಪ್ಪೆ ಹಾಗೆಯೇ ಒಂದು ಲೇಯರ್ ಆಗುವಷ್ಟು ಮಣ್ಣನ್ನು ಹಾಕಿ ಕೂಡ ಇಡಬಹುದು. ಇದರಿಂದಾಗಿ ಸ್ವಲ್ಪ ದಿನದಲ್ಲಿ ನಮಗೆ ಮನೆಯಲ್ಲೇ ಗೊಬ್ಬರ ರೆಡಿ ಆಗುತ್ತೆ.
ಇದನ್ನು ನಾವು ಮನೆಯಲ್ಲಿ ಬಳಸುವಂತಹ ತರಕಾರಿ ಗಿಡ, ಹೂವಿನ ಗಿಡ ಯಾವುದಕ್ಕಾದ್ರೂ ಕೂಡ ಬಳಸ್ಕೊಳ್ಬಹುದು. ಯಾವುದೇ ಕೆಮಿಕಲ್ ಎಲ್ಲ ಇಲ್ಲದೆ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ನಾವು ಕಸಕ್ಕೆ ಬಿಸಾಕುವಂತಹ ಮಾವಿನ ಹಣ್ಣಿನ ಸಿಪ್ಪೆ ನಮಗೆ ಎಷ್ಟೆಷ್ಟು ಪ್ರಯೋಜನಗಳು ಕೊಡುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.